ಯಾವುದೇ ಫೋಟೋ ರಾಮನನ್ನು ಉಗ್ರವಾಗಿ ಡಿಪಿಕ್ಟ್ ಮಾಡಲ್ಲ. ಯಾಕೆ? ನಮ್ಮ 99% ಯಂಗ್ ಮಕ್ಕಳು ಪರ್ಟಿಕ್ಯುಲರ್ಲಿ 2 ವರ್ಷ ಆಗ್ತಾ ಇದ್ದಂಗೆ ಅವ್ರ ಕೈಗೆ ಫೋನ್ಸ್ ಹೋಗ್ತಾ ಇದೆ. ರಾಮನ ಹೆಸರು ಹೇಳಿದ ತಕ್ಷಣ ರಾಮರಾಜ್ಯ ಆಗಲ್ಲ. ರಾಮರಾಜ್ಯ ಅಂದರೆ ಬರೀ ಒಳ್ಳೆತನ ಅಲ್ಲ, ಅಲ್ಲಿ ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷೆ, ಈ ಎರಡೂ ಉಂಟು. ಸೀರೆ ಉಟ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಶಾರ್ಟ್ಸ್ಗಳೆಲ್ಲ ಹಾಕೊಂಡು ಬರಬೇಡಿ ಅಂತ ಹೇಳ್ತಾರೆ. ಈ ಡ್ರೆಸ್ ಕೋಡ್ ದೇವಸ್ಥಾನದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ಲಿ ಗಲಾಟೆ ಮಾಡ್ತೀವಿ, ಕ್ಲಬ್ಬಲ್ಲಿ ಯಾಕೆ ಗಲಾಟೆ ಮಾಡಲ್ಲ?
ನಮಸ್ಕಾರ. ಎಲ್ಲರೂ ಕಾಯ್ತಿದ್ದಂತಹ ಐತಿಹಾಸಿಕ ಕ್ಷಣ, ಹಿಸ್ಟಾರಿಕ್ ಮೂಮೆಂಟ್, ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ರಾಮ ಜನ್ಮಭೂಮಿ ಅಯೋಧ್ಯ ಮಂದಿರದಲ್ಲಿ. ಅದಾದಮೇಲೆ ಎಲ್ಲರೂ ಬಾಯಲ್ಲಿ ಒಂದೆರಡು ಮಂತ್ರ ನಿರಂತರವಾಗಿ ಕೇಳ್ತಾ ಇದೆ. ಒಂದು ಜೈ ಶ್ರೀರಾಮ್ ಅನ್ನೋದು, ಇನ್ನೊಂದು ಇನ್ನೇನಿದ್ರೂ ರಾಮರಾಜ್ಯ, ರಾಮಯುಗ, ರಾಮರಾಜ್ಯ ಪ್ರಾರಂಭ ಆಯಿತು, ರಾಮಯುಗ ಪ್ರಾರಂಭ ಆಯಿತು ಅಂತ. ಏನಿದು ರಾಮಯುಗ, ರಾಮರಾಜ್ಯ? ಹೆಸರು ಹೇಳಿಬಿಟ್ರೆ ಅಥವಾ ಮೂರ್ತಿ ಪ್ರತಿಷ್ಠಾಪನೆ ಆದ ಕೂಡಲೇ ರಾಮಯುಗ ಆಗ್ಬಿಡತ್ತಾ? ಹಾಗಿದ್ರೆ let's check it out from Yogatma Srihari sir. ನಮಸ್ಕಾರ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿದ್ರಾ ಟಿವಿಯಲ್ಲಿ ಪ್ರತಿಷ್ಠಾಪನೆ? ಆ ಮೊಮೆಂಟ್ ಪ್ರತಿಷ್ಠಾಪನೆ ಆಗುವಾಗ ಏನು ಅನ್ನಿಸ್ತಾ ಇತ್ತು?
32 ವರ್ಷಗಳ ಕನಸು. 32 ವರ್ಷಗಳ ಹಿಂದೆ ನಾನು ಒಂದು ಇಟ್ಟಿಗೆಯನ್ನು ಪೂಜೆ ಮಾಡಿ ಕಳಿಸ್ಕೊಟ್ಟಿದ್ದೆ.
ಓ
432 ಇಟ್ಟಿಗೆಗಳು ನಮ್ಮ ಕಡೆಯಿಂದ ಹೋಗಿತ್ತು.
ಮೋಸ್ಟ್ಲಿ ಅದು ಹಾಂ
ನಾವೆಲ್ಲ ತುಂಬ ಚಿಕ್ಕವರು. ಗಾಡಿಗಳಲ್ಲಿ ತಳ್ಕೊಂಡು ಹೋಗಿ ಒಂದೊಂದು ಮನೆಯನ್ನು ಪೂಜೆ ಮಾಡಿಸಿ ವಾಪಸ್ ತೊಗೊಂಡು ಹೋಗಿ ಒಂದು ಕಡೆ ಕೊಟ್ಟರು.
ಹಾಂ ಓಕೆ,
ಅವರು ಅಲ್ಲಿಂದ ಇನ್ನೊಂದು ಕಡೆ ಕೊಟ್ಟರು. ಹಾಗೆ ಅದು ಅಯೋಧ್ಯೆ ರೀಚ್ ಆಯಿತು.
ಬಹುಶಃ ಯಾವುದೋ ಒಂದು ಮೂಲೆಯಲ್ಲಿ ಇರಬಹುದು.
ಅದೇ ಇಟ್ಟಿಗೆ ಬಳಸಿದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಇಟ್ಟಿಗೆಯ ಶ್ರದ್ಧೆ ಅದು ಯಾವಾಗಲೂ ಇತ್ತು.
ಓಕೆ, ಹ್ಞೂ
ರಾಮನ ಹೆಸರೇ ಜೋಡಿಸುವಂಥದ್ದು ಅಂತ.
ಹ್ಞೂ
ಈಗ ನಿನ್ನೆ ನೋಡಿದ್ರೆ ಇಡೀ ದೇಶ ರಾಮಮಯವಾಗೋಗಿತ್ತು.
ಕರೆಕ್ಟು,
ಅಕ್ರಾಸ್ ಕಮ್ಯುನಿಟೀಸ್ ರಾಮಮಯವಾಗೋಗಿತ್ತು.
ಹ್ಞೂ ರೈಟ್,
ಮೇಲು ಕೀಳು ಇರಲಿಲ್ಲ ಅಲ್ಲಿ, ಜಾತಿ ಭೇದ ಇರಲಿಲ್ಲ, ಧರ್ಮ ಭೇದ ಕೂಡ ಇರಲಿಲ್ಲ.
ಹ್ಞೂ
ಜನ ಬಂದರು, ರಾಮ ಅಂದರು, ಹೋದರು.
ಹೌದು, ಕರೆಕ್ಟ್. ಅದು ನಿನ್ನೆಯ ಮಟ್ಟಿಗೆ, ನಿನ್ನೆಯ ಆ ವೈಬ್ ಇತ್ತು. ಅದರ 11 ದಿವಸದಿಂದ ಅದಕ್ಕೆ ಏನೇನೋ ಒಂದಷ್ಟು ವಿಷಯಗಳನ್ನ, ನ್ಯೂಸ್ಗಳನ್ನ ನೋಡಿದ್ವಿ. ನಮ್ಮ ಪ್ರಧಾನಿಗಳು ಎಷ್ಟು ನಿಷ್ಠೆಯಿಂದ ಆ ಒಂದು ಸಂಕಲ್ಪ ತೊಟ್ಟರು, ಅದೆಲ್ಲ ನ್ಯೂಸ್ಗಳಲ್ಲಿ ನೋಡ್ತಾ ಕೇಳ್ತಾ ಕೇಳ್ತಾ ವೈಬ್ ಸೃಷ್ಟಿ ಆಗೋಯ್ತು. ನೆನ್ನೆ ಪ್ರತಿಷ್ಠಾಪನೆ ಆಗೋಯ್ತು, ಮುಗೀತು. ನಿನ್ನೆಯ ಇದ್ದ ಇಂಟೆನ್ಸಿಟಿ ಇವತ್ತಿಗಿಲ್ಲ, ಇವತ್ತಿಗಿದ್ದ ಇಂಟೆನ್ಸಿಟಿ ಮೇ ಬಿ ನಾಳೆ ಇರೋದಿಲ್ಲ. This is the fact. ಆದರೆ ರಾಮರಾಜ್ಯ ರಾಮಯುಗ ಅಂತ ನಿನ್ನೆ ಎಲ್ಲ ನಾವು ಏನು ಮಾತಾಡಿದ್ವಿ ಪ್ರತಿಷ್ಠಾಪನೆ ಆದ ದಿನ, ಹಾಗಂದರೆ ಏನು? ಇಂಟೆನ್ಸಿಟಿ ಕಮ್ಮಿ ಆಗೋಗುತ್ತೆ, ಬಟ್ ರಾಮರಾಜ್ಯ ಆಗಲೇಬೇಕು ಅನ್ನೋದೇ ನಮ್ಮ ಉದ್ದೇಶ ಅಲ್ವಾ? What is Ramarajya for you?
ರಾಮನ್ನ ಹೇಗೆ ಹೇಗೆ ನೋಡಬಹುದು ಅಂತ. ಚಿಕ್ಕ ವಯಸ್ಸಿನ ರಾಮ, ಬಾಲ್ಯ ರಾಮ, ಬಾಲರಾಮ.
ಹ್ಞೂ ರೈಟ್,
ಬಾಲರಾಮದಲ್ಲಿ ಅವನಿಗೆ ಕನ್ನಿಂಗ್ನೆಸ್ ಇರಲ್ಲ, ಅವನಿಗೆ ಟ್ರೈನಿಂಗ್ ಹಾಗೆ ಆಗಿರುತ್ತೆ.
ಹ್ಞೂ
ಅಣ್ಣ ತಮ್ಮಂದರು ಒಟ್ಟಿಗೆ ಬದುಕಬೇಕು ಅನ್ನೋ ಟ್ರೈನಿಂಗ್ ಆಗಿರುತ್ತೆ. ಟೀಮ್ ಕಟ್ಟುವ ಟ್ರೈನಿಂಗ್ ಬರುತ್ತೆ.
ಅಂದರೆ ಒಂದೇ ಕುಟುಂಬದಲ್ಲಿ ಒಟ್ಟಿಗೆ ಬೆಳೆಯುವಂಥದ್ದು.
ಮೂರು ತಾಯಿಯಲ್ಲಿ ಹುಟ್ಟಿದಂತಹ 4 ಮಕ್ಕಳು ಒಟ್ಟಿಗೆ ಬೆಳೀತಾರೆ.
ನಿಜ. ಹ್ಮ್ ಹ್ಮ್
ಅವ್ರ 4 ಜನರಲ್ಲಿ ಭಿನ್ನ ಇದೆಯಾ ಅಂದರೆ ಇಲ್ಲ, ಭೇದ ಇದೆಯಾ? ಇಲ್ಲ. ಯಾರದರ ಇನಿಷಿಯೇಟಿವ್ ತಗೊಂಡಿದ್ದು? ಜೋಡಿಸುವಂಥ ಇನಿಷಿಯೇಟಿವ್ ಯಾರ್ದು? ರಾಮಂದು.
ರಾಮನದು.
ರಾಮನಿಗೆ ಅಡ್ಮಿನಿಸ್ಟ್ರೇಷನ್ನು ಗೊತ್ತು, ಒಟ್ಟು ಮಾಡೋಕ್ಕೂ ಗೊತ್ತು, ಟೀಮ್ ಜೊತೆ ಬದುಕೋದು ಗೊತ್ತು, ಟೀಮಿಗೆ ರೆಸ್ಪಾನ್ಸಿಬಿಲಿಟಿ ಕೊಡೋದು ಗೊತ್ತು. ಅದು ರಾಮ. ರಾಮರಾಜ್ಯದ ಒಂದು ಹಂತ ಬಾಲರಾಮನ ಕ್ವಾಲಿಟೀಸ್.
ಓಕೆ.
ಅಂದರೆ ಆ ರಾಮನೇ ಜೋಡಿಸುವಂಥದ್ದು ಅಂತ ಆಯಿತು.
ಹ್ಮ್
ಅದೇ ಬಾಲರಾಮ ಯುವಕರಾಮ ಆದಾಗ ಅವ್ರನ್ನ ವಿಶ್ವಾಮಿತ್ರ ಕರ್ಕೊಂಡು ಹೋಗ್ತಾರೆ, ವಸಿಷ್ಠರು ಕರ್ಕೊಂಡು ಹೋಗ್ತಾರೆ. ಯಜ್ಞ ಯಾಗಾದಿಗಳು ನಡೀತಾ ಇದೆ, ತುಂಬ ಜನ ತೊಂದರೆ ಕೊಡೋಕ್ಕೆ ಬರ್ತಾ ಇದ್ದಾರೆ, ರಾಕ್ಷಸರು ತೊಂದರೆ ಕೊಡೋಕ್ಕೆ ಬರ್ತಾ ಇದ್ದಾರೆ, ನಮಗೆ ಪ್ರೊಟೆಕ್ಷನ್ ಬೇಕು.
ಹ್ಮ್
ಸೊ ಪ್ರೊಟೆಕ್ಷನ್ ಕೊಡೋಕ್ಕೆ ಯಾರು? ರಾಮನ್ ಕರ್ಕೊಂಡು ಹೋಗ್ತಾರೆ, ಲಕ್ಷ್ಮಣನ್ ಕರ್ಕೊಂಡು ಹೋಗ್ತಾರೆ. ಯಾಕೆ? ರಾಮನ ಮೇಲೆ ಅಷ್ಟು ನಂಬಿಕೆ, ಋಷಿ ಮುನಿಗಳೇ ಸಾಲ್ವ್ ಮಾಡೋಕ್ಕೆ ಆಗದೇ ಇರುವಂಥದ್ದನ್ನ ರಾಮ ಸಾಲ್ವ್ ಮಾಡಬಹುದು ಅಂತ. ಎಷ್ಟು ವಯಸ್ಸು ಅವಾಗ ಅವನಿಗೆ? ಯುವಕ. ನಮ್ಮ ಯುವಕರಿಗೂ ರಾಮನಿಗೂ ಕಂಪ್ಯಾರಿಸನ್ ತಗೋಣ ಈಗ.
ಹ್ಮ್
So how powerful was Rama? ರಾಮನ ಬಗ್ಗೆ ಎಷ್ಟು ನಂಬಿಕೆ, ಶ್ರದ್ಧೆಗಳು ಇವರಲ್ಲಿ ಇತ್ತು ಅಂತ.
ಅಂತ ಗುರು ಹಿರಿಯರಲ್ಲಿತ್ತು.
ಸೊ ಟ್ರೈನಿಂಗ್ ಆಗಿದ್ದು ಶಕ್ತಿ, ಶಾಂತಿ, ಶಸ್ತ್ರ, ಶಾಸ್ತ್ರ ಎರಡು ಟ್ರೈನಿಂಗ್.
ಶಾಸ್ತ್ರ.
ಶಸ್ತ್ರ ಅಂದರೆ ಏನು? ವೆಪನ್ಸ್ ಬಳಸೋಕ್ಕೆ ಗೊತ್ತು, ಉಗ್ರವಾಗಿರೋಕ್ಕೂ ಗೊತ್ತು, ತುಂಬ ಪವರ್ಫುಲ್ ಆಗಿರೋಕ್ಕೂ ಗೊತ್ತು, ಶಾಂತವಾಗಿರೋಕ್ಕೂ ಗೊತ್ತು. ಈ ಎರಡು ಸೈಮಲ್ಟೇನಿಯಸ್ ಟ್ರೈನಿಂಗು ರಾಮನಿಗೆ ಆಗಿರುತ್ತೆ. ಹಾಗಾಗಿ ರಾಮ ಮೊದಲಿನಿಂದ ಕಡೆಯವರೆಗೆ ಶಾಂತಮೂರ್ತಿನೇ.
ಹೌದು, ನಾವು ಕೇಳಿರೋದೇ ಹಾಗೆ.
ಯಾವುದೇ ಫೋಟೋ ರಾಮನನ್ನು ಉಗ್ರವಾಗಿ ಡಿಪಿಕ್ಟ್ ಮಾಡಲ್ಲ.
ಕರೆಕ್ಟ್.
ಯಾಕೆ? ಇವತ್ತಿನವರೆಗೆ ಕೇಳಿರುವ ಎಲ್ಲ, ನೋಡಿರುವ ಎಲ್ಲ, ಓದಿರುವ ಎಲ್ಲ ಪುಸ್ತಕಗಳಲ್ಲಿ ರಾಮ ಅಂದರೆ ಶಾಂತಿ.
ಹ್ಮ್
ಶಾಂತಿ ಇದೆ, ಶಕ್ತಿ ಇಲ್ವಾ ಅಂದರೆ ಶಕ್ತಿ ಅಗಾಧವಾಗಿದೆ.
<laughs> ರೈಟ್.
ಯೋಗ ನರಸಿಂಹ ಅಂತ ಒಂದು ದೇವಸ್ಥಾನ ಇದೆ ನಮ್ಮಲ್ಲಿ. ನನಗೆ ಅಲ್ಲಿ ಹೋದಾಗೆಲ್ಲ ಅನಿಸುತ್ತೆ, ನರಸಿಂಹನಿಗೂ ಯೋಗಕ್ಕೂ ಎಂಥ ಸಂಬಂಧ ಅಂತ. ಯೋಗ ಅಂದರೆ ಎಂತಹ ಪರಿಸ್ಥಿತಿಯಲ್ಲೂ ಆರಾಮಾಗಿರೋದೇ ಯೋಗ ಅಲ್ವಾ?
ಕರೆಕ್ಟ್, ಪೀಸ್ಫುಲ್ ಆಗಿರಬೇಕು ಅನ್ನೋದು.
ಸಿಂಹ ಅಂದರೆ ಏನು? ಶಕ್ತಿ.
ಅಗ್ರೆಸಿವ್.
ಶಕ್ತಿ.
ಹ್ಮ್
ಆ ಶಕ್ತಿಯನ್ನು ಶಾಂತವಾಗಿ ಬಳಸೋದು. ನಾವು ಮೂತಿ ತಿವಿದೇ ಇರೋದು ಅಂತೀವಲ್ಲ ಹಾಗೆ.
<laughs>
ಅಂದರೆ ಎಕ್ಸ್ಪ್ರೆಷನ್ ಉಂಟು, ಅಗ್ರೆಸಿವ್ ಆಗಿ ಯಾಕೆ ಎಕ್ಸ್ಪ್ರೆಷನ್ನು?
ಅಲ್ವಾ?
ಇದು ಯಾಕೋ ನನಗೆ ಹೇಳ್ತಾ ಇರಂಗಿದೆ. ಓಕೆ.
ಅಂದರೆ ಶಕ್ತಿ ಉಂಟು, ಆ ಶಕ್ತಿಯನ್ನು ಬಳಸ್ಕೊಳ್ಳುವ ರೀತಿ ಇದೆಯಲ್ಲ, ಆರಾಮದಾಗಿದೆ.
ಕರೆಕ್ಟ್.
ಇಲ್ಲಿ ಆರಾಮಾಗಿದ್ದರೆ ಶಕ್ತಿ ಒಂದೊಂದೇ ಬರುತ್ತೆ. ನಮ್ಮ ಹತ್ರ ಜೋಬ್ ತುಂಬ ಒಂದಷ್ಟು ನೋಟುಗಳಿದೆ ಅಂತ ಅನ್ಕೋಣ, ಎಲ್ಲ ತೆಗೆದ್ಬಿಟ್ಟು ಗಾಬರಿ ಗಾಬರಿಯಿಂದ ಹಂಚ್ತೀವ ಅಥವಾ ಬೇಕಾದಾಗ ಒಂದೊಂದೇ ಹಂಚ್ತೀವ?
ಅದು ಮಾತ್ರ ತುಂಬ ಸ್ಮಾರ್ಟಾಗಿ ಒಂದೊಂದೇ ಬಂತು.
ಅಸ್ತ್ರಗಳನ್ನು ತೆಗೆಯುವಾಗ, ರಾಮನ ಅಸ್ತ್ರವನ್ನು ತೆಗೆಯುವಾಗಲೂ ತೆಗೆದು ಒಂದು ನಮಸ್ಕಾರವನ್ನು ಮಾಡಿ, ಆ ಅಸ್ತ್ರಕ್ಕೆ ನಮಸ್ಕಾರವನ್ನು ಮಾಡಿ, ಅಸ್ತ್ರದ ಶಕ್ತಿಯನ್ನು ಕ್ರೋಢೀಕರಿಸಿ ಬಿಟ್ಟಾಗ ಅಸ್ತ್ರಕ್ಕೆ ಶಕ್ತಿ ಬರುತ್ತೆ.
ಕರೆಕ್ಟ್.
ಅಸ್ತ್ರಕ್ಕೆ ಶಕ್ತಿ ಇತ್ತ, ಆ ಶಕ್ತಿಯನ್ನು ರಾಮ ಕೊಡ್ತಾ ಇದ್ನ.
ರಾಮ.
ಸೊ ಅಸ್ತ್ರಕ್ಕೂ ಶಕ್ತಿ ಇತ್ತು, ರಾಮನಿಗೂ ಶಕ್ತಿ ಇತ್ತು, ಹಾಗಾಗಿ ಅದು ಎಂಡ್ ಪವರ್ಫುಲ್ಲಾಗಿ ರಿಯಾಕ್ಟ್ ಆಗ್ತಾ ಇತ್ತು. ಅಂದರೆ ರಾಮನಿಗೆ ಈ ಶಕ್ತಿಗಳು ಇದೆ ಅಂತ.
ಕರೆಕ್ಟ್.
ಸೊ ರಾಮನನ್ನು ಬಾಲ್ಯರಾಮ ಆಗಿ ನೋಡ್ಬೋದು. ರಾಮರಾಜ್ಯ ಅಂದರೆ ನಮ್ಮಲ್ಲಿರುವ ಎಲ್ಲ ಯಂಗ್ ಮಕ್ಕಳುಗಳನ್ನು ಹೇಗೆ ಟ್ರೈನ್ ಮಾಡಬೇಕು ಅನ್ನೋದೇ ರಾಮರಾಜ್ಯ.
ಯುವಕನಾಗಿ.
ಇವತ್ತು ನಾವೆಲ್ಲರೂ ಮೊಬೈಲ್ಸ್ ಹಿಡ್ಕೊಂಡು ಕೂತ್ಬಿಟ್ಟಿದ್ವಿ. ನಮ್ಮ 99% ಯಂಗ್ ಮಕ್ಕಳು ಪರ್ಟಿಕ್ಯುಲರ್ಲಿ 2 ವರ್ಷ ಆಗ್ತಾ ಇದ್ದಂಗೆ ಅವ್ರ ಕೈಗೆ ಫೋನ್ಸ್ ಹೋಗ್ತಾ ಇದೆ.
ಬರುತ್ತೆ.
ರಿಲೆವೆಂಟ್ ಏನು? ಡೈವರ್ಷನ್ಸ್ ಜಾಸ್ತಿ. ಡೈವರ್ಷನ್ ಅಂದರೆ ಏನು ಬೇಕೋ ಜೀವನಕ್ಕೆ ಅದಿಲ್ಲ, ಅವರಿಗೆ ಮೊಬೈಲ್ ಸಿಗ್ತಾ ಇದೆ, ಇಡೀ ಪ್ರಪಂಚದ ಜ್ಞಾನ ಸಿಗ್ತಾ ಇದೆ, ಆದರೆ ಇಲ್ಲಿನ ಮನೆಯ ಜ್ಞಾನ ಸಿಗ್ತಾ ಇಲ್ಲ. ತನ್ನ ಸುತ್ತಮುತ್ತ ಏನಾಗ್ತಾ ಇದೆ ಆ ಜ್ಞಾನ ಸಿಗ್ತಾ ಇಲ್ಲ. ಯಾಕೆಂದರೆ ಐಸ್ are locked. ಹೆಂಗೆ ಲಾಕ್ ಆಗಿದೆ? ನಮ್ಮ ಕಣ್ಣು ಇಷ್ಟಗಲ ಇದೆ, ಲಾಕ್ ಆಗ್ತಾ ಇರೋದು 3 ಇಂಚಲ್ಲಿ.
<laughs> ಕರೆಕ್ಟ್.
6 ಇಂಚ್ ಫೋನು 3 ಇಂಚ್ ಆಗಲ್ಲ, ಆ 3 ಇಂಚ್ ಒಳಗಡೆ ಲಾಕ್ ಆಗ್ತಾ ಇದೆ. ಸೊ ಸ್ಕ್ವಿಂಟ್ I ಶುರು ಆಗುತ್ತೆ. ರಾಮ ಇಲ್ಲಿ ಎಲ್ಲಿ ಪ್ರಸ್ತುತ ಆಗ್ತಾನೆ ಅಂತಂದರೆ, ಬಾಲ್ಯರಾಮ ಆಟ ಆಡ್ತಾನೆ, ಬಾಲ್ಯರಾಮ ಸ್ಕಿಲ್ ಅಕ್ವೈರ್ ಮಾಡ್ತಾನೆ.
ಹೇಗೆ?
ಸೊ ಬಾಲ್ಯರಾಮನ ಸ್ಕಿಲ್ಗಳು ನಮಗೆಲ್ಲರಿಗೂ ಪ್ರಸ್ತುತ ಆಗಬೇಕು, ನಮ್ಮ ಎಲ್ಲ ಮಕ್ಕಳಿಗೆ ಪ್ರಸ್ತುತ ಆಗಬೇಕು. ಮೊಬೈಲಿಂದ ಆಚೆ ಬರೋಕ್ಕೆ ರಾಮರಾಜ್ಯದ ಒಂದು ಅಂಗ ಬಾಲರಾಮ ನಮ್ಮ ಆದರ್ಶ ಆಗಬೇಕು.
ಬ್ಯೂಟಿಫುಲ್. ಇವತ್ತಿಗೆ ಎಷ್ಟು ಚೆನ್ನಾಗಿ ರಿಲೆವೆನ್ಸ್ನ ಹೇಳ್ತಾ ಇದ್ದೀರಾ.
ಅಂದರೆ ಆಟ ಆಡಬೇಕು ಮಕ್ಕಳು, ಆ ಆಟ ಆಡೋಕ್ಕೆ ಪ್ರಾವಿಷನ್ಸ್ ಸಿಗಬೇಕು. ಸರ್ಕಾರಗಳು ಇವಾಗ ನಮ್ಮ ಶಾಲೆಗಳಿದೆ, ಸರ್ಕಾರಗಳು ಮಾಡುವಾಗ ಒಂದು ಚೌಕಟ್ಟಿನ ಒಳಗಡೆ ಇಷ್ಟು ಜಾಗ ಇದ್ದರೆ ನಿಮಗೆ ಸ್ಕೂಲ್ ಪರ್ಮಿಷನ್ ಕೊಡ್ತೀವಿ, ಇಲ್ದಿದ್ರೆ ಕೊಡಲ್ಲ ಅಂತ ಹೇಳಬೇಕು. ಯಾಕೆ ಬೇಕದು? ಆಟಕ್ಕೆ ಜಾಗ ಇಲ್ಲದೆ ಇರುವ ಎಜುಕೇಷನ್ ಬೇಕಾಗಿಲ್ಲ ನಮಗೆ ಅಂತ. ರಾಮನಿಗೆ ಆ ಫ್ರೀಡಮ್ ಆಫ್ ಆಟ ಇರುತ್ತೆ, ಆ ಫ್ರೀಡಮ್ ಆಫ್ ಸ್ಕಿಲ್ಲಿಂಗ್ ಇರುತ್ತೆ. ಎಜುಕೇಷನ್ ಉಂಟು, ಎಜುಕೇಷನ್ ಇದೆ. ಗುರುಕುಲದ ಪದ್ಧತಿಯಲ್ಲಿ ರಾಮನಿಗೆ ಎಜುಕೇಷನ್ ಆಗುತ್ತೆ. ತನ್ನ ನಾನು ರಾಜನ ಮಗ ಅಂತ ಅಂದ್ಕೊಂಡು ಬಂದು ಅವನು ಎಜುಕೇಷನ್ ತಗೊಳ್ಳಲ್ಲ. ನಾನು ತುಂಬ ಸುಪೀರಿಯರ್ ಅಂತ ಅವನು ಅಂದ್ಕೊಳ್ಳಲ್ಲ. ಅವನು ಅನ್ಕೋತಾನೆ ನಾನು ಸಾಧಾರಣದವನು, ನಾನು ಸ್ಕೂಲಿಗೆ ಎಜುಕೇಷನ್ಗೆ ಬಂದಿದ್ದೀನಿ, ಗುರುಕುಲದಲ್ಲಿ ಎಜುಕೇಷನ್ ತಗೋತಾ ಇದ್ದೀನಿ, ಅಂತಹ ಎಜುಕೇಷನ್ ನನ್ನ ಜೊತೆಲಿ ಇರೋರು ಎಲ್ಲರಿಗೂ ಸಮವಾಗಿ ಸಿಗಲಿ ಅಂತ.
ಕರೆಕ್ಟ್.
ಆ ಸಮತ್ವದ ಆದರ್ಶಗಳನ್ನು ಹುಟ್ಟುಹಾಕಿದವರು ಯಾರು ಅಂತಂದರೆ ರಾಮ. ಅವ್ರ ಗುರುಗಳಿಗನ್ಸುತ್ತೆ ಒಂದು ದಶರಥನ ಮಗ, ಹಾಗಾಗಿ ಇವನಿಗೆ ಎಕ್ಸ್ಟ್ರಾ ಸ್ಕೋಪ್ ಕೊಡಬೇಕು, ಎಕ್ಸ್ಟ್ರಾ ಜಾಗ ಕೊಡಬೇಕು ಅಂತ. ರಾಮ ಹೇಳ್ತಾನೆ, ಅದೆಲ್ಲ ನನಗೇನು ಬೇಕಾಗಿಲ್ಲ, ಎಲ್ಲರ ಥರ ನಾನು ಕೆಳಗಡೆ ಕೂತ್ಕೋತೀನಿ.
ವಾವ್.
ಅವನಿಗೆ ಎಷ್ಟೋ ಕಡೆ ಅದು ಬರುತ್ತೆ, ಪ್ರಯಾರಿಟಿ ಕೊಡ್ಲಿಕ್ಕೆ ಬರ್ತಾರೆ. ರಾಮ ಹೇಳ್ತಾನೆ, ನಾನು ಇಲ್ಲಿ ಕೆಳಗಡೆ ಕೂತ್ಕೋತೀನಿ. ಇದು ರಾಮರಾಜ್ಯ.
Beautiful.
ರಾಮನ ಥಾಟ್ ಪ್ರೋಸೆಸ್ ಇರುವಂತಹ ಏನಾದರೂ ಇಂಪ್ಲಿಮೆಂಟಬಲ್ ಟುಡೇ ಆದರೆ ಅದು ರಾಮರಾಜ್ಯ. ಎಲ್ಲವೂ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಅಂತಲ್ಲ, ಅಥವಾ ರಾಮನ ಎಲ್ಲವೂ ಪ್ರಸ್ತುತ ಅವತ್ತಿಗೆ ಇವತ್ತಿಗೆ ಆಗಲ್ಲ. ಸೊ ಹಾಗಾಗಿ ಬಾಲ್ಯರಾಮ ಬೇಕು, ಯುವಕ ರಾಮನೂ ಬೇಕು ನಮಗೆ. ಯುವಕ ರಾಮ ಅಂದರೆ ಪವರ್ಫುಲ್ ರಾಮ ಅಂತ. ಅವನು ಸ್ಕಿಲ್ಡ್ ರಾಮ, ಪವರ್ಫುಲ್ ರಾಮ. ನಮ್ಮಲ್ಲಿ ಇವತ್ತು ಸ್ಕಿಲ್ಲಿಂಗ್ ಡಿಪಾರ್ಟ್ಮೆಂಟೇ ಇದೆ.
ಕರೆಕ್ಟ್.
ಸೊ ಆ ಸ್ಕಿಲ್ಲಿಂಗ್ ಡಿಪಾರ್ಟ್ಮೆಂಟು ಮಕ್ಕಳಿದ್ದಾಗ 3-4ನೇ ಕ್ಲಾಸಲ್ಲಿದ್ದಾಗ ಅಲ್ಲಿಂದ ಸ್ಕಿಲ್ಲಿಂಗ್ ಶುರು ಆಗಬೇಕು. ಎಂತೆಂಥ ಸ್ಕಿಲ್ಲಿಂಗ್ ಶುರು ಆಗಬೇಕು? ಇದಿಷ್ಟು ನನ್ನ ಆದರ್ಶಗಳು.
ಓಕೆ
ಮಹಾಭಾರತ ರಾಮಾಯಣವನ್ನು ಅಥವಾ ಬೇರೆ ಬೇರೆ ರಾಜರುಗಳು ಹೇಗೆ ಹೇಗೆ ಕಲಿಸ್ಕೊಟ್ರು ಅನ್ನೋದನ್ನೆಲ್ಲ ತಗೊಂಬಂದು ಕ್ರೋಢೀಕರಿಸ್ತಾ ಇದ್ದೀನಿ.
okay.
ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಆಗ ರಾಮರಾಜ್ಯ, ಇಂಪ್ಲಿಮೆಂಟ್ ಮಾಡದೇ ಇದ್ರೆ ರಾಮರಾಜ್ಯ ಆಗಲ್ಲ. ಪಾಲಿಸೀಸ್ ಇದೆ, ಥಾಟ್ ಪ್ರೋಸೆಸ್ ಇದೆ, ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ರಿಸೋರ್ಸಸ್ ಇದೆ. ಇವರು ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡ್ತಾರ,
ಇಂಪ್ಲಿಮೆಂಟ್ ಮಾಡಿದಾಗ ರಾಮರಾಜ್ಯ.
ಆವಾಗ ರಾಮರಾಜ್ಯ. ರಾಮನ ಹೆಸರು ಹೇಳಿದ ತಕ್ಷಣ ರಾಮರಾಜ್ಯ ಆಗಲ್ಲ.
ಎಕ್ಸಾಕ್ಟ್ಲಿ.
ರಾಮನ ಹೆಸರು ಹೇಳಿದ ತಕ್ಷಣ ರಾಮ ಒಂದು ಐಡಿಯಾಲಜಿಕಲ್ ಹೀರೋ ಆಗಿ ನಿಂತ್ಕೋತಾನೆ.
ಕರೆಕ್ಟ್.
ಸ್ಕ್ರೀನ್ ಮೇಲಿರುವ ಹೀರೋ. ಆ ಸ್ಕ್ರೀನ್ ಮೇಲಿರುವ ಹೀರೋ ಅದರ ಕ್ವಾಲಿಟೀಸ್ ನನ್ನೊಳಗಡೆ ಬಂದಾಗ ನಾನು ರಾಮ ಆಗಲಿಕ್ಕೆ ಸಾಧ್ಯ.
ಆಗ
ನಾನು ರಾಮ ಆಗುವ ಎಲ್ಲ ಪ್ರೋಸೆಸ್ಸುಗಳು ರಾಮರಾಜ್ಯದತ್ತ ತಗೊಂಡು ಹೋಗುತ್ತೆ. ಸ್ಕಿಲ್ಲಿಂಗ್ ಚಿಕ್ಕ ಚಿಕ್ಕ ಮಕ್ಕಳಿಂದ.
ಹೇಳ್ತಾ ಯಾವ ರೀತಿಯ ಸ್ಕಿಲ್ಲಿಂಗ್?
ಮಕ್ಕಳಿಗೆ ಏನು ಸ್ಕಿಲ್ಲಿಂಗ್ ಬೇಕು? ರೋಡ್ ಕ್ರಾಸ್ ಮಾಡುವ ಸ್ಕಿಲ್ಲಿಂಗ್ ಬೇಕು, ಲೋಟ ತೊಳೆದಿಡುವ ಸ್ಕಿಲ್ಲಿಂಗ್ ಬೇಕು, ತನ್ನ ಬಟ್ಟೆಯನ್ನು ಮಡಚಿಟ್ಟುಕೊಳ್ಳುವ ಸ್ಕಿಲ್ಲಿಂಗ್ ಬೇಕು.
ಹ್ಮ್ ಹ್ಮ್
ಎಷ್ಟನೇ ವರ್ಷಕ್ಕೆ? 2ನೇ ವರ್ಷಕ್ಕೆ ಬರಬೇಕು, 3ನೇ ವರ್ಷಕ್ಕೆ ಬರಬೇಕು. ಇದಾಗತ್ತೆ ಅಂತ ಹೇಳೋಕ್ಕೆ ನಮ್ಮ ಮನೆಯ ಸೆಕ್ಯೂರಿಟಿಯವರ ಮಗು ಇದೆ.
ಹ್ಮ್
ಅದು ನನ್ನ ಜೊತೆ ಮೇಲ್ಗಡೆ ಬರುತ್ತೆ, 2ನೇ ಫ್ಲೋರ್ಗೆ ಬರುತ್ತೆ, ಚಪ್ಪಲಿ ಹಾಕ್ಕೊಂಡ್ಬರುತ್ತೆ. ನಾನೊಂದು ಕಡೆ ಚಪ್ಪಲಿ ಬಿಡ್ತೀನಿ, ಅದು ಬಿಟ್ಟು ಒಳಗೆ ಬರುತ್ತೆ.
ಹ್ಮ್ ಹ್ಮ್
2 ವರ್ಷ, 2 ವರ್ಷನೂ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಕರೆಕ್ಟ್.
ಆದರೆ ಆ ಮಗು ಚಪ್ಪಲಿ ಬಿಟ್ಟೇ ಬರುತ್ತೆ. ಚಪ್ಪಲಿ ಹಾಕ್ಕೊಂಡು ಬರಬಾರ್ದು ಅನ್ನುವ ಒಂದು ಸಣ್ಣ ಸ್ಕಿಲ್ಲಿಂಗನ್ನು ನಾನು ಕಲಿಸ್ತಾ ಇದ್ದೀನಿ. ಮಗುವಿಗೆ ಈ ಥರದ ಸ್ಕಿಲ್ಲಿಂಗ್ಗಳು 2ನೇ ವರ್ಷದಿಂದ ಹಿಡಿದು 10ನೇ ವರ್ಷದವರೆಗೆ ಬೇಸಿಕ್ ಸ್ಕಿಲ್ಲಿಂಗ್ ಕಲಿಸ್ಬೇಕು.
ಹ್ಮ್ ಕರೆಕ್ಟ್.
ಎಟಿಕ್ವಿಟ್ಸ್ ಆಫ್ ಲಿವಿಂಗ್ ಅಂತ. ಈಗ ದೊಡ್ಡವ್ರು ಬರ್ತಾರೆ, ನಮಸ್ಕಾರ ಮಾಡುವ ಅನ್ನೋ ಸ್ಕಿಲ್ಲಿಂಗ್.
ಹ್ಮ್
ಯಾಕೆ? ಒಂದು, ನಾನು ಗೌರವ ತೋರಿಸ್ತಾ ಇದ್ದೀನಿ, ಅವ್ರು ದೊಡ್ಡವರು ಅನ್ನುವ ಒಂದು ಗೌರವ.
ಕರೆಕ್ಟ್.
ಎರಡನೇದು, ಪದೇ ಪದೇ ಬಗ್ಗುತ್ತೆ ಮಗು. ಮಗು ಆಗಲಿ ದೊಡ್ಡವರಾಗಲಿ ಬಗ್ತೀವಿ, ಬೆನ್ನಿಗೆ ಶಕ್ತಿ ಇದೆ ಅಂತ ತೋರ್ಸೋಕ್ಕೆ, ತಲೆಗೆ ಬ್ಲಡ್ ಫ್ಲೋ ಆಗೋಕ್ಕೆ.
<laughs> ಓಕೆ, ಯೋಗಿಕ್ ವೇ ಅಥವಾ ಸೈಂಟಿಫಿಕ್ ಆಗಿ ನೋಡಿದ್ರೆ
ಇಲ್ದೇ ನಾವೆಲ್ಲಿರ್ತೀವಿ? ಎಲ್ಲ ಹಿಂಗೇ ಇದ್ದೀವಿ, ಹಿಂಗೇ ಇದ್ದೀವಿ ಎಲ್ಲರೂ. So skilling is the quality of Rama.
Okay,
ರಾಮನಿಗೆ ಅನಿಸ್ತಾ ಬರುತ್ತೆ, ನನಗೆ ಒಂದು ಧನುರ್ವಿದ್ಯೆ ಕಲ್ತಾಯ್ತು, ಕತ್ತಿ ವರ್ಷ ಕಲ್ಯಾಣ, ಕುದುರೆ ಕಲ್ಯಾಣ, ಆನೆನ ಟೇಮ್ ಮಾಡೋದು ಹೆಂಗೆ ಕಲ್ಯಾಣ, ಹೀಗೆ ಕಲಿತಾ ಬರ್ತಾನೆ. ಹೆಂಗೆ ತನಗಿಂತ ಶಕ್ತಿಯುತರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೋಗ್ತಾನೆ.
ಓಕೆ,
ನಾನು ನನಗಿಂತ ಚಿಕ್ಕವರ ಜೊತೆ ಯುದ್ಧ ಮಾಡಿದ್ರೆ ನನ್ನ ಯುದ್ಧ ಎಲ್ಲವೂ ಅಷ್ಟಕ್ಕೆ ಸೀಮಿತ.
ಅಷ್ಟೇ.
ಪ್ರತಿ ಸಲ ರಾಮ ತನಗಿಂತ ಎತ್ತರದವರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೋಗ್ತಾನೆ. ಹಾಗಾಗಿ ರಾಮನನ್ನು ಕರೀತಾರೆ ಸ್ಕೇಲಿಂಗ್ ಅಪ್ ಅಂತ.
ಸ್ಕೇಲಿಂಗ್ ಅಪ್ ಅಂತ ಹೇಳ್ತೀವಿ.
ಹಾಗಾಗಿ ಋಷಿಮುನಿಗಳು ಪ್ರತಿ ಯಾಗ ಮಾಡಬೇಕಾದ್ರೆ ರಾಮ ರಕ್ಷಣೆಗಿದ್ರೆ ನಮ್ಮ ಯಾಗ ಸಫಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಧನುರ್ವಿದ್ಯೆಯ ಸ್ಕಿಲ್ಲಿಂಗ್. ಧನುರ್ವಿದ್ಯೆ ಬಂದ್ಬಿಟ್ರೆ ಸಾಲಲ್ಲ, ಎದುರಿಸುವ ಧೈರ್ಯನೂ ಬೇಕಲ್ಲ. ಆ ಧೈರ್ಯವೂ ಒಂದು ಸ್ಕಿಲ್ಲಿಂಗ್.
ಕರೆಕ್ಟ್.
ಅದೆಲ್ಲ ಬಾಲರಾಮನಿಂದ ಹಿಡಿದು ಯುವಕ ರಾಮನವರೆಗೆ ಸ್ಕಿಲ್ಲಿಂಗೇನೆ.
ಸೊ ಆ ಬಾಲರಾಮ ಯುವಕರಾಮನ್ನ ನಾವಿವಾಗ ಕರೆಂಟ್ ಸಿನ್ಯಾರಿಯೋಗೆ ರಿಲೇಟ್ ಮಾಡಿಕೊಂಡ್ರೆ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಅಥವಾ ರೋಲ್ ಪ್ಲೇ ತುಂಬ ಇದೆ ಆ ಮಕ್ಕಳ ಅಪ್ಬ್ರಿಂಗಿಂಗಲ್ಲಿ ಅಲ್ವಾ?
ಹೌದು.
ಮಕ್ಕಳಿಗೆ ಕಮ್ಯುನಿಕೇಷನ್ ಕೂಡ ಹಾಗಿದ್ರೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಏನೇನು ಕಲಿಸ್ಬೇಕು ಅಪ್ಪ ಅಮ್ಮ?
Yes please.
ಮೊದಲನೇದು ಭಾಷೆ ಮಾತಾಡ್ಲಿಕ್ಕೆ ಕಲಿಸ್ಬೇಕು, ಸ್ಪಷ್ಟತೆ ಕಲಿಸ್ಬೇಕು.
ಹ್ಞೂ
ಮಕ್ಕಳು ಬರ್ತಾ ಬರ್ತಾ ಮುದ್ದು ಮುದ್ದಾಗಿ ಮಾತಾಡುತ್ತೆ. ಆ ಮುದ್ದು ಮುದ್ದಾಗಿ ಮಾತಾಡುವಾಗ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಹ್ಞೂ ಹೌದು.
ಆದರೆ ಒಂದು 7-8 ವರ್ಷ ಆದ್ಮೇಲೆ ಮುದ್ದು ಮುದ್ದಾಗಿದ್ದರೆ ಅದು ಮುದ್ದು ಮಗು ಅಂತ.
ಮುದ್ದಲ್ಲ ಮುದ್ದು.
ಅಂದರೆ ಏನೋ ನ್ಯೂನ್ಯತೆಗಳಿದೆ ಅಂತ ಅದನ್ನು ಅಪ್ಪ ಅಮ್ಮ ಜಡ್ಜ್ ಮಾಡಬೇಕು.
ಕರೆಕ್ಟ್. ಹ್ಞೂ
ಆ ಮಗುವನ್ನು ಬಾಲರಾಮನ ಹತ್ರ ತಗೊಂಡೋಗೋದು ಅಥವಾ ಬಾಲರಾಮನಾಗಿ ಮಾಡೋದು ಪ್ರತಿಯೊಂದು ಪೇರೆಂಟಿನ ಕರ್ತವ್ಯ.
ಟ್ರೂ.
ಎಲ್ಲಿ ಮನೆಯಲ್ಲಿದ್ದಾಗ ಇದೆಲ್ಲವೂ ಮಾಡಬೇಕು. ತಟ್ಟೆ ನೀನೇ ತೊಳಿ ಅಂತ ಹೇಳಬೇಕು, ಸ್ವಾಭಿಮಾನ ಕಲಿಸ್ಬೇಕು.
ಹ್ಞೂ
ಅಂದರೆ ನಿನ್ನ ಲೋಟ, ನಿನ್ನ ತಟ್ಟೆ ನೀನೇ ತೊಳ್ಕೊ, ನಿನ್ನ ಬಟ್ಟೆ ನೀನೇ ಮಡ್ಚಿಟ್ಕೋ.
ಹ್ಞೂ ಹ್ಞೂ
ಆ ಮಗುವಿಗೆ ನನ್ನತನ ಅನ್ನೋದನ್ನ ಕಲಿಸ್ಬೇಕು.
ಕರೆಕ್ಟ್.
ಚಪ್ಪಲಿ ಬಿಡು, ವಾರಕ್ಕೊಂದ್ಸಲ ಶೂ ಕ್ಲೀನ್ ಮಾಡ್ಕೋ, ಸಾಕ್ಸ್ ನೀನೇ ಒಗ್ಯಕ್ಕೆ ಹಾಕು, ಸಾಧ್ಯ ಆದರೆ ಒಗಿ, ತಪ್ಪೇನಿದೆ? ಆ ಮಗುವಿಗೆ ಶಕ್ತಿ ಬರ್ಲಿಕ್ಕೆ ಶುರು ಆಗುತ್ತೆ.
ಹ್ಞೂ
ಎಂತಹ ಶಕ್ತಿ ಬರುತ್ತೆ? ಬೇರೆಯವ್ರಿಗಿಂತ ಭಿನ್ನ ಆಗುತ್ತೆ ಮಗು, ಬೇರೆಯವ್ರಿಗಿಂತ ಎತ್ತರ ಆಗುತ್ತೆ. ಯಾಕೆ ನಾವು ರಾಮನನ್ನೇ ಪೂಜಿಸ್ತೀವಿ? ಬಹುಶಃ ಎಲ್ಲ ಕ್ವಾಲಿಟೀಸು ರಾಮನಲ್ಲಿದೆ.
ಕರೆಕ್ಟ್.
ದೊಡ್ಡವ್ರು ನೋಡಿದ ತಕ್ಷಣ ರಾಮ ನಮಸ್ಕಾರ ಮಾಡೋನು. ಮೊದಲನೇ ನಮಸ್ಕಾರ ರಾಮಂದಾಗಿರೋದು, ಆಮೇಲೆ ಅವ್ರು ನೋಡ್ಕೊಂಡು ಬಾಕಿಯವ್ರು ನಮಸ್ಕಾರ ಮಾಡೋರು.
ಹ್ಞೂ ಹ್ಞೂ
ಈಗ ನೆನ್ನೆ ನೋಡಿದ್ರೆ ನೀವು ಮೋದಿಯವರು ಕೆಳಗಿಳಿದು ಬಂದು ಎಲ್ಲರಿಗೂ ನಮಸ್ಕಾರ ಮಾಡ್ತಾರೆ, ಬಂದಿರೋರಿಗೆಲ್ಲ.
ನಮಸ್ಕಾರ ಮಾಡು ಎಲ್ಲ ದಿಕ್ಕಲ್ಲೂ.
ಎಂತಹ ಹಂಬಲ್ನೆಸ್ಸಲ್ಲಿ ನಮಸ್ಕಾರ ಮಾಡ್ತಾರೆ. ತಾನು ರಾಜ, ಆದರೆ ರಾಜ ನಮಸ್ಕಾರ ಮಾಡ್ತಾರೆ. ಎಷ್ಟು ಹಂಬಲ್ಲಾಗಿ ಈ ಅಕೇಶನ್ಗೆ ಸಹಕಾರ ಕೊಟ್ಟಂಥ ನಿಮ್ಮೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾರೆ. ಇದನ್ನು ಸಫಲ ಮಾಡಿದಂತಹ ನಿಮ್ಮೆಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರ ರಿಸೋರ್ಸನ್ನು ತಗೊಂಡಿದ್ದೀನಿ, ನಿಮ್ಮ ಎಲ್ಲರ ನಿಮಿತ್ತ ನಾನು ಅಂತ, ನಿಮ್ಮೆಲ್ಲರ ರೆಪ್ರೆಸೆಂಟೇಟಿವ್ ನಾನು, ಹಾಗಾಗಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ ಅನ್ನುವ ನಮಸ್ಕಾರ ಅದು.
ಹ್ಞೂ
ಹೀಗೆ ಈ ಎಟಿಕ್ವೆಟ್ಸ್ ಎಲ್ಲಿಂದ ಕಲಿಬೇಕು? ಶಾಲೆಯಲ್ಲಿ ಕಲಿಸ್ತಾರಾ? ಇಲ್ಲ. ಸಮಾಜ ಕಲಿಸುತ್ತಾ? ಇಲ್ಲ.
ಪೇರೆಂಟ್ಸೇ ಕಲಿಸ್ಬೇಕು.
ಪೇರೆಂಟ್ಸೇ ಕಲಿಸ್ಬೇಕು.
ಸೊ ಇವಾಗ ಒಂಥರ ಹೇಳಬೇಕಂದ್ರೆ ಪೇರೆಂಟ್ಸು ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು, ಏನು ಒಳ್ಳೆಯದು ಕೆಟ್ಟದ್ದು, ನಾವು ಹೇಗೆ ನಡ್ಕೊಂಡ್ರೆ. ಯಾಕೆಂದರೆ ಹೇಳ್ತಾರಲ್ವ ಮಕ್ಕಳು ತೋರಿಸಿದ್ದನ್ನ ಅಥವಾ ಬರ್ಸಿದ್ದನ್ನ ಕಲಿಯಲ್ಲ, ನೋಡಿ ಕಲೀತಾರೆ, ಅದನ್ನೇ ಮಾಡ್ತಾರೆ.
ಹಾಗಾಗಿ ಪೇರೆಂಟ್ಸ್ ಅದನ್ನ ನಡ್ಕೊಳ್ಳಿಕ್ಕೆ ಶುರು ಮಾಡಬೇಕು. ಆವಾಗ ಯಾರ್ಯಾರು ರಾಮ ಆಗ್ತಾರೆ ಒಂದು ಮನೆಯಲ್ಲಿ? ಎಲ್ಲರೂ ರಾಮ.
ಎಲ್ಲರೂ ರಾಮನೇ, ಅದೇ ರಾಮರಾಜ್ಯ.
ಅದೇ ರಾಮರಾಜ್ಯ.
ಊರು ತುಂಬ ರಾಮನೇ ಇದ್ದರೆ ಅದು ರಾಮನೂರು, ರಾಮರಾಜ್ಯ.
ರಾಮ ಅಂದರೆ ಏನವಾಗ?
Good qualities, best qualities
ಎಲ್ಲ qualities. ರಾಮನಿಗೆ ಕೆಟ್ಟದ್ದು ಗೊತ್ತಿರಲಿಲ್ವಾ? ಹೋಗಲಿಲ್ಲ ಅಷ್ಟೇ. ಅಲ್ಲಿ ರಾಕ್ಷಸರನ್ನ ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ ಗೊತ್ತಿರಲಿಲ್ವಾ?
ತಿಳ್ಕೊಂಡಿರ್ಬೇಕು.
ಹೆಂಗೆ ಗೊತ್ತಾಗತ್ತೆ? ರಾಕ್ಷಸರ ವೃತ್ತಿ ಗೊತ್ತಿದ್ರೆ ಗೊತ್ತಾಗತ್ತೆ ಟ್ಯಾಕಲ್ ಮಾಡೋದು.
ಹಾಂ,
ಅಂದರೆ ರಾಕ್ಷಸ ಯಾರು ಅಂತ ರಾಮನ ಗೊತ್ತಿಲ್ವಾ? ಗೊತ್ತು. ಅವ್ರು ಹೆಂಗೆ ಗೊತ್ತು, ಅವರ ಮನಸ್ಥಿತಿ ಗೊತ್ತು, ಅವ್ರನ್ನ ಟ್ಯಾಕಲ್ ಮಾಡೋದು ಹೆಂಗೆ ಅಂತಲೂ ಗೊತ್ತು. ಹಾಗಾಗಿ ರಾಮ ಬೇಕಾಗಿತ್ತು, ರಾಮ ಪ್ರಸ್ತುತ.
ಪರ್ಫೆಕ್ಟ್.
ರಾಮರಾಜ್ಯ ಅಂದರೆ ಬರೀ ಒಳ್ಳೆತನ ಅಲ್ಲ. ಅಲ್ಲಿ ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷೆ, ಈ ಎರಡೂ ಉಂಟು.
ರಕ್ಷೆ.
ರಾಮರಾಜ್ಯದಲ್ಲಿ ಭೇದ ಭಾವ ಇಲ್ಲ. ಅಂದರೆ ಜಾತಿ ಆಧಾರದ ಭೇದ ಭಾವ ಇಲ್ಲ. ನಿನ್ನೆ ನೋಡಿದ್ರೆ ಬಹುಶಃ ನಮ್ಮ ಇಷ್ಟು ವರ್ಷಗಳ ಕರ್ಸ್ ಇದೆಯಲ್ಲ, ಇಷ್ಟು ಸಾವಿರ ವರ್ಷಗಳ ಕರ್ಸ್ ಇದೆಯಲ್ಲ, ಚಾತುರ್ವರ್ಣವನ್ನು ಜಾತಿ ವರ್ಣ ಮಾಡಿಕೊಂಡು ಕರ್ಸಿದೆಯಲ್ಲ, ಅಂದರೆ ನಮ್ಮ ಸಮಾಜನ ಇಷ್ಟು ಪೀಸ್ ಮಾಡಿದ್ರಲ್ಲ, ಜಾತಿಗಳ ಪೀಸ್, ಧರ್ಮಗಳ ಪೀಸ್ ನಿನ್ನೆ ಕಾಣಿಸ್ಲಿಲ್ಲ.
ಕರೆಕ್ಟ್.
ಬಂದ್ರಪ್ಪ, ಸಾಗರೋಪಾದಿಯಲ್ಲಿ ಎಲ್ಲರೂ ಬಂದರು. ಕೇಳಿ ಕೇಳಿ ಬಿಟ್ರ ದೇವಸ್ಥಾನದ ಒಳಗಡೆ ಯಾರನ್ನಾದರೂ? ಇಲ್ಲಪ್ಪ. ಇಲ್ಲಿ ಒಂದು ತಪ್ಪು ಕಲ್ಪನೆಯನ್ನು ನಮ್ಮ ಸಮಾಜದಲ್ಲಿ ಆವರಿಸ್ಕೊಂಡಿದೆ. ಇದು ಯಾರು ತಪ್ಪು ಕಲ್ಪನೆ ಹುಟ್ಟಿಸಿದ್ರೋ ಅಥವಾ ಅದೊಂದು ಪ್ರೀ ಲೇಡ್ ಟ್ರ್ಯಾಪ್, ಅದು ಸಮಾಜದಲ್ಲಿ ಹುಟ್ಟು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಮೇಲ್ವರ್ಗದ ಜನಕ್ಕೆ ಒಂದು ಟ್ರೀಟ್ಮೆಂಟ್, ಕೆಳವರ್ಗದ ಜನಕ್ಕೆ ಇನ್ನೊಂದು ಟ್ರೀಟ್ಮೆಂಟ್ ಅಂತ. ಆ್ಯಕ್ಚುಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೆ ಈಗ ಎರಡು ಥರದ ಟ್ರೀಟ್ಮೆಂಟ್ ಕಾಣುತ್ತೆ. ಒಂದು ಟಿಕೆಟೆಡ್ ಟ್ರೀಟ್ಮೆಂಟ್, ಇನ್ನೊಂದು ಟಿಕೆಟ್ ಇಲ್ಲದೆ ಇರುವಂಥ ಟ್ರೀಟ್ಮೆಂಟ್.
ಹೌದು, ಇವಾಗ ಅಷ್ಟೆ
ನೀವು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, 300 ರೂಪಾಯಿ ಕೊಟ್ಟರೆ ಒಂದು ಹೊಸ ಕ್ಯೂ ಇದೆ, 100 ರೂಪಾಯಿ ಕೊಟ್ಟರೆ ಒಂದು ಕ್ಯೂ ಇದೆ, ಜನರಲ್ ಕ್ಯೂ ಇನ್ನೊಂದಿದೆ.
ಜನರಲ್ ಒಂದಿದೆ.
ಇಷ್ಟೇ ಭೇದ ಇವತ್ತಿಗಿರೋದು. ಅವತ್ತಿಗೆ ಭೇದ ಬೇರೆ ಇತ್ತೇನೋ ಅಲ್ವಾ?
ಕರೆಕ್ಟ್
ಈ ಭೇದಗಳು ಬೇರೆ ಕಡೆ ಇಲ್ವಾ?
ಇದೆಯಾ?
ನಮ್ಮ ಕ್ಲಬ್ಗಳು ಹೋದರೆ, ಯಾವುದೇ ಕ್ಲಬ್ಗಳು ಹೋದರೆ ಟೀ ಶರ್ಟ್ ಹಾಕ್ಕೊಂಡು ಬರೋಕ್ಕಾಗಲ್ಲ, ಕಾಲರ್ ಇರಬೇಕು, ಶೂ ಇರಬೇಕು.
ಹ್ಞೂ
ಅಲೋ ಮಾಡಲ್ಲಪ್ಪ. ಇಲ್ಲದೇ ಇದ್ದರೆ ಚಪ್ಪಲಿ ಹಾಕ್ಕೊಂಡೋದ್ರೆ ಅಲೋ ಮಾಡಲ್ಲಪ್ಪ.
ಹ್ಞೂ
ಅದು ಅವರು ಕ್ರಿಯೇಟ್ ಮಾಡಿಕೊಂಡಂತಹ ಡ್ರೆಸ್ ಕೋಡ್.
ಪ್ರೋಟೋಕಾಲ್ ಅದು.
ತಪ್ಪ ಅಂದರೆ ಇಲ್ಲ. ಇವಾಗ ಅಲ್ಲಿ ಒಪ್ಪಿಕೊಳ್ಳುವ ನಾವು ದೇವಸ್ಥಾನಗಳಲ್ಲಿ ಸಪೋಸ್ ಶರ್ಟ್ ತೆಗೆದು ಬನ್ನಿ ಅಂತ ಕೇರಳ ದೇವಸ್ಥಾನದಲ್ಲಿ ಹೇಳ್ತಾರೆ, ಸೀರೆ ಉಟ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಶಾರ್ಟ್ಸ್ಗಳೆಲ್ಲ ಹಾಕೊಂಡು ಬರಬೇಡಿ ಅಂತ ಹೇಳ್ತಾರೆ. ಈ ಡ್ರೆಸ್ ಕೋಡ್ ದೇವಸ್ಥಾನದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ಲಿ ಗಲಾಟೆ ಮಾಡ್ತೀವಿ, ಕ್ಲಬ್ಬಲ್ಲಿ ಯಾಕೆ ಗಲಾಟೆ ಮಾಡಲ್ಲ?
<laughs>
ಶಾಲೆಗಳಲ್ಲಿ ಗಲಾಟೆ ಮಾಡಲ್ಲ ನಾವು, ಯಾಕೆಂದರೆ ಯೂನಿಫಾರ್ಮ್ ಹಾಕೊಂಡ್ಬನ್ನಿ ಅಂತ ಹೇಳ್ತಾರೆ.
ಹೌದು,
ಯೂನಿಫಾರ್ಮ್ ಅಂದರೆ ಏನು?
ಎಲ್ಲ ಒಂದೇ ಥರ ಇರೋದು.
ಅಷ್ಟೇ.
ಅಲ್ಲಿ ಏನು ಮಾಡಿದ್ದಾರೆ? ಯೂನಿಫಾರ್ಮ್ ಇಟ್ಟಿದ್ದಾರೆ. ದೇವಸ್ಥಾನದಲ್ಲೂ ಯೂನಿಫಾರ್ಮ್ ಇಟ್ಟಿದ್ದಾರೆ, ಶಾಲೆಗಳಲ್ಲೂ ಯೂನಿಫಾರ್ಮ್ ಇಟ್ಟಿದ್ದಾರೆ, ಕಾಲೇಜುಗಳಲ್ಲೂ ಯೂನಿಫಾರ್ಮ್ ಇಟ್ಟಿದ್ದಾರೆ. ಎಲ್ಲಿವರೆಗೆ? ಯೂನಿಫಾರ್ಮಿಟಿ ಬರುವವರೆಗೆ.
ಪರ್ಫೆಕ್ಟ್.
ಯೂನಿಫಾರ್ಮಿಟಿ ಬಂದರೆ ಅವಾಗ ಇವನ್ ಸಮಾಜಕ್ಕೆ ಯೋಗ್ಯ ಅಂತ ಹೇಳಿ ಗ್ರ್ಯಾಜುಯೇಷನ್ ಮಾಡಿ ಕಳಿಸ್ಕೊಡೋದು.
<laughs>
ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನು ನೋಡ್ತೀವಿ. ಇಂಡಸ್ಟ್ರಿಗಳಲ್ಲಿ ಯೂನಿಫಾರ್ಮ್ ಇಲ್ವಾ?
ಇದೆ, ಇದೇ ಇರತ್ತೆ.
ಈಗ ಅದರಲ್ಲಿ ಕೆಲವು ಟ್ಯಾಗ್ಗಳಿಲ್ವಾ?
ID ಕಾರ್ಡ್ಗಳು, ಟ್ಯಾಗ್ಗಳಿರತ್ತೆ,
ID ಕಾರ್ಡುಗಳಿಲ್ವಾ? ಒಬ್ಬೊಬ್ಬರಿಗೆ ಒಂದೊಂದು ಥರ ID card ಇದೆ ಅಲ್ವಾ?
ಒಂದೇ ಥರ ಇರತ್ತೆ.
ಡಿಫ್ರೆಂಟ್ ID ಕಾರ್ಡ್ಗಳು ಯಾವಾಗಿರುತ್ತೆ? ಇವಾಗ ಒಂದು ಫಂಕ್ಷನ್ ಅಂದರೆ ID ಕಾರ್ಡ್ಗಳು ಇವ್ರು ಮೀಡಿಯಾದವರು, ಇವ್ರು VIP, ಇವರು ಜನರಲ್ಲು ಇದೆ ಅಲ್ವಾ?
ಹೌದು ಹೌದು ಹೌದು, ಕರೆಕ್ಟ್, ಇದೆ
ಟ್ರೈನಲ್ಲಿ first class, second class, regular class ಇದೆ ಅಲ್ವಾ?
ಇದೆ.
ಸೊ ಈ ಬೈಫರ್ಕೇಶನ್ ಯಾರೋ ನಾಲ್ಕು ಜನ ಬ್ರಾಹ್ಮಣರು ಅಥವಾ ಉನ್ನತ ವರ್ಗದವ್ರು ಹುಟ್ಟಾಕಿದ್ದಲ್ಲ ಇದು. ಈ ಬೈಫರ್ಕೇಶನ್ನು ಅನುಕೂಲದ ದೃಷ್ಟಿಯಿಂದ ಫಸ್ಟ್ ಡೇಯಿಂದ ಇವತ್ತಿನವರೆಗೂ ಇದೆ.
ಹ್ಞೂ
ಯಾವ್ದಾದ್ರು ಕಂಪನಿಯಲ್ಲಿ ಎಲ್ಲರನ್ನೂ MD chamber ಒಳಗೆ ಕೂಡಿಸಿದಾರಾ? ಇಲ್ಲ ಅಲ್ಲ.
ಇಲ್ಲ.
ಹಾಗಿದ್ರೆ ಅದು ವೃತ್ತಿ ಆಧಾರಿತ ಜಾಗ, ವೃತ್ತಿ ಆಧಾರಿತ ವ್ಯಕ್ತಿ ಅಷ್ಟೇ ಅಲ್ವಾ?
ಹ್ಞೂ ಪರ್ಫೆಕ್ಟ್, ವೆರಿ ಕ್ಲಿಯರ್.
ಈಗ ದೇವಸ್ಥಾನದ ಒಳಗಡೆ ಎಲ್ಲರನ್ನೂ ಕೂಡಿಸಲ್ಲ ಅಂತ ಎಲ್ಲ ಒಂದು ಕಡೆ ಇದೆಪ್ಪ.
ಹ್ಞೂ
ಅದು ಅವರ ಮಾಡ್ಕೊಂಡು ಬಂದಿರುವಂತಹ ಪದ್ಧತಿ. ಯಾರಿಗೆ ಯೋಗ್ಯ ಇದ್ದಾರೆ ಅವ್ರು ಬಂದು ಕೂತ್ಕೋಬೋದು. ಈ ಜಾತಿ ಆ ಜಾತಿ ಅವರೊಂದು ಮಾಡ್ಕೊಂಡು ಬಂದಿದ್ದಾರೆ. ಯಾರು MBA ಮಾಡಿದ್ದಾರೆ ಅವರು ನೀವು ಮ್ಯಾನೇಜರ್ ಆಗ್ಬೋದು, ಯಾರು IAS ಮಾಡಿದ್ದಾರೆ ನೀವು DC ಆಗ್ಬೋದು ಅಂತ ಮಾಡಿದಾರಲ್ವ.
ಹ್ಞೂ ಹ್ಞೂ
ಎಲ್ಲರನ್ನೂ DC ಮಾಡ್ಲಿಕ್ಕೆ ಸಾಧ್ಯವಾ
ಚಾನ್ಸೇ ಇಲ್ಲ.
ಅಲ್ವಾ? ಅಂದರೆ ಇದು ಎಲ್ಲವೂ ಕೂಡ ಯಾರೋ ನಮ್ಮನ್ನು ಟ್ರ್ಯಾಪಲ್ಲಿ ಸಿಕ್ಸಿದ್ರು ನಮ್ಮ ಸಮಾಜವನ್ನು ಬೈಫರ್ಕೇಟ್ ಮಾಡುವ ನೂರಾರು ಪೀಸುಗಳು ಮಾಡುವ ಒಂದು ಹುನ್ನಾರ ಇಟ್ಕೊಂಡ್ರು. ಈ ಹುನ್ನಾರ ಎಲ್ಲಿಂದ ಶುರು ಆಯಿತು?
ಹ್ಞೂ
ಯಾರ್ಯಾರು ನಮ್ಮ ಮೇಲೆ ಅಧಿಕಾರ ಚಲಾಯಿಸಬೇಕು ಅಂತಿದ್ದಾರೋ ಅವ್ರದ್ದೆಲ್ಲರದು ಹುನ್ನಾರ ಇದು.
ಹ್ಞೂ
ಅದು ಮೊಘಲರು ಇರ್ಬೋದು, ಬ್ರಿಟಿಷ್ ಇರ್ಬೋದು, ನಮ್ಮದೇ ಜನ ಇರ್ಬೋದು.
ಹ್ಞೂ
ಹೀಗೆ ಯಾವ ಬೈಫರ್ಕೇಶನ್ನು ಇಲ್ಲದೆ ಇರುವಂತಹ ವ್ಯವಸ್ಥೆನೇ ಕೆಲಸಗಳ ಬೈಫರ್ಕೇಶನ್ ಇದೆ, ಆದರೆ ಕೆಲಸಗಳಿಂದ ಬಂದಂತಹ ರೆಸ್ಪೆಕ್ಟಿನ ಬೈಫರ್ಕೇಶನ್ ಇರಬಾರ್ದು ಅನ್ನೋದೇ ರಾಮರಾಜ್ಯ.
ವಾವ್, ತುಂಬ ಚೆನ್ನಾಗಿದೆ.
ಕೆಲಸಗಳ ಬೈಫರ್ಕೇಶನ್, ಕೆಲಸ ರಾಮ ಒಂದು ಕೆಲಸ, ಲಕ್ಷ್ಮಣಿಗೆ ಒಂದು ಕೆಲಸ, ಕಮಾಂಡರ್ಗೊಂದು ಕೆಲಸ, ಅಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಒಂದೊಂದು ಕೆಲಸ. ಅದೇನು ಹುದ್ದೆ ಎಲ್ಲರಿಗೂ ಈಕ್ವಲ್ ಆಗಿರಲ್ಲ, ಸಂಬಳಗಳು ಈಕ್ವಲ್ ಆಗಿರಲ್ಲ, ಟ್ರೀಟ್ಮೆಂಟು ಈಕ್ವಲ್ ಆಗಿರಲ್ಲ.
ಹೌದು, ಪರ್ಫೆಕ್ಟ್.
ಆದರೆ ವ್ಯಕ್ತಿಗರು ಗೌರವವನ್ನು ಡಿಸ್ಟರ್ಬ್ ಮಾಡದೇ ಇರುವುದೇ ರಾಮರಾಜ್ಯ.
ಹ್ಞೂ
ರಾಮ ಅಂತಂದರೆ ಮೇಲಿನವ್ರನ್ನೂ ಚೆನ್ನಾಗಿ ನಡೆಸ್ಕೋತಾನೆ, ಕೆಳಗಿನವ್ರನ್ನೂ ಚೆನ್ನಾಗಿ ನಡೆಸ್ಕೋತಾನೆ, ಅದೇ ರಾಮ.
ಹ್ಞೂ
ಹಾಗೆ ಎಲ್ಲರೂ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ರಾಮರಾಜ್ಯ. ನಾನು ಈ ಯಾರ್ಯಾರು ಬೈಫರ್ಕೇಶನ್ಗಳ ಬಗ್ಗೆ ಮಾತಾಡ್ತಾರೆ, ಇವರು ಉನ್ನತ ವರ್ಗದವರಿಗೆ ಒಂದು ಟ್ರೀಟ್ಮೆಂಟು, ಕೆಳವರ್ಗದವರಿಗೆ ಒಂದು ಟ್ರೀಟ್ಮೆಂಟು ಅಂತ, ಅದರಲ್ಲಿ ತುಂಬ ಜನ ಉನ್ನತ ವರ್ಗಕ್ಕೆ ಹೋಗಿದ್ದಾರೆ, ಅಂದರೆ ಕೆಲಸಗಳಲ್ಲಿ ಹೋಗಿದ್ದಾರೆ, IAS ಆಗಿದ್ದಾರೆ, IPS ಆಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಅವರೆಲ್ಲರಲ್ಲೂ ನಾನು ಒಂದೊಂದು ಪ್ರಶ್ನೆ ಕೇಳ್ತೀನಿ. ಈ ಐಡಿಯಾಲಜಿ ಇಟ್ಕೊಂಡು ಪ್ರಚಾರ ಮಾಡ್ತಾ ಇರೋರ ಹತ್ರ ನನ್ನ ಒಂದು ಪ್ರಶ್ನೆ, ನಿಮ್ಮ ಕಾರ್ ಡ್ರೈವರನ್ನು ನಿಮ್ಮ ಪಕ್ಕದಲ್ಲಿ ಕೂಡಿಸ್ಕೊಂಡು ಊಟ ಮಾಡ್ತೀರಾ ಅಂತ ಒಂದು.
ಎರಡನೇದು, ಅಂಥದ್ದೇ ಒಂದು ವ್ಯವಸ್ಥೆ ನಿಮ್ಮ ಮನೆಯಲ್ಲಿ ಎಲ್ಲರನ್ನೂ ಒಂದು ಮನೆ ಒಳಗಡೆ ಸೇರಿಸ್ಕೋತೀರಾ, ಅವರಿಗೆಲ್ಲ ವಿಸಿಟಿಂಗ್ ಕಾರ್ಡ್ ಮಾಡಿಕೊಟ್ಟಿದ್ದೀರಾ, ಅವರಿಗೆ ನಿಮಗೇ ಬರುವಷ್ಟು ಸಂಬಳ ಬರುತ್ತಾ? ಅಂದರೆ ಬೈಫರ್ಕೇಶನ್ ಇದ್ದ ಮೇಲೆ ಅದು ಯಾರೋ 4 ಜನ ಮಾಡಿರುವ ಬೈಫರ್ಕೇಶನ್ ಅಲ್ಲ, ಆ ವೃತ್ತಿಗೆ ಆ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಮಾಡಿರುವ ಬೈಫರ್ಕೇಶನ್.
ಪಟ್ಟಂಗೆ. ಕರೆಕ್ಟ್.
ಆ ಬೈಫರ್ಕೇಶನ್ ತಪ್ಪಂತ ಹೇಳಲ್ಲ. ಯಾವಾಗ ತಪ್ಪಾಗತ್ತೆ ಅಂತಂದ್ರೆ ಅದರ ದಬ್ಬಾಳಿಕೆ ಮಾಡಿದಾಗ ತಪ್ಪು. ರಾಮನಿಗೆ ಆ ದಬ್ಬಾಳಿಕೆ ಮಾಡಲ್ಲ, ಹಾಗಾಗಿ ಅದು ರಾಮರಾಜ್ಯ.
ಹ್ಮ್ ಹ್ಮ್
ರಿಸೋರ್ಸಸ್ನ ಬಳಸ್ಕೋತಾನೆ, ಅದಕ್ಕೆ ಸೂಕ್ತವಾದ ಗೌರವಗಳನ್ನು ಕೊಡ್ತಾನೆ, ಆ ಗೌರವಗಳೇ ರಾಮರಾಜ್ಯ. ಹಿಂದೆ ನಮಗೊಂದು ಕತೆಗಳ ರೂಪದಲ್ಲಿ ಕೇಳಿದ್ದೀವಿ, ಕೆಲವು ಕಡೆ ನಾನು ಓದಿದ್ದೀನಿ. ಈ ಮೊಘಲರ ಕಾಲದಲ್ಲಿ ದೊಡ್ಡ ದೊಡ್ಡ ಮಾನ್ಯುಮೆಂಟ್ಸ್ ತಯಾರು ಮಾಡ್ತಾಯಿದ್ರು ಅಂತ, ತಾಜ್ ಮಹಲ್ ಥರ ದೊಡ್ಡ ದೊಡ್ಡ ಮಾನ್ಯುಮೆಂಟ್ಸ್ ತಯಾರು ಮಾಡ್ತಾಯಿದ್ರು.
ಹ್ಮ್
ಆದರೆ ಯಾರ್ಯಾರು ಆರ್ಕಿಟೆಕ್ಟ್ಸ್ ಇಡ್ತಾಯಿದ್ರು ಅವ್ರನ್ನ ಕೈ ಕಡಿತಾ ಇದ್ರು ಅಂತ ಕೇಳಿದ್ದೀನಿ.
ಹೌದು, ಕೇಳಿದ್ದೀವಿ ನಾವಿದನ್ನು.
ಇದು ಸತ್ಯನೋ ಸುಳ್ಳೋ ನಂಗೆ ಗೊತ್ತಿಲ್ಲ, ಹಾಗೆ ಇದ್ದರೆ ಅದು ತಪ್ಪು. ಆದರೆ ಈಗ ಮನಸ್ಥಿತಿ ನೋಡೋಣ, ರಾಮನ ಮನಸ್ಥಿತಿ, ರಾಮರಾಜ್ಯದ ಮನಸ್ಥಿತಿ.
ಹ್ಮ್
ಯಾರ್ಯಾರು ಕೆತ್ತನೆಯ ಕೈಗಳಿದೆಯೋ ಆ ಕೈಗಳನ್ನು ಮುತ್ತು ಕೊಡ್ತಾರೆ, ಮುದ್ದು ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಕಾಲಿಗೆ ನಮಸ್ಕಾರವನ್ನು ಮಾಡ್ತಾರೆ, ಆ ಕೈಗೆ ಕೈ ತುಂಬ ಸಂಬಳವನ್ನು ಕೊಡ್ತಾರೆ.
ನಮಸ್ಕಾರ ಮಾಡ್ತಾರೆ.
ಇದು ರಾಮರಾಜ್ಯ.
ಬ್ಯೂಟಿಫುಲ್.
ರಾಮ ಅಂತಂದರೆ ಗೌರವ ಅಂತ, ರಾಮ ಅಂದರೆ ಐಡೆಂಟಿಫಿಕೇಶನ್ ಆಫ್ ಸ್ಕಿಲ್ಸ್ ಅಂತ, ಐಡೆಂಟಿಫಿಕೇಶನ್ ಆಫ್ ರೆಸ್ಪೆಕ್ಟಬಲ್ ಪೀಪಲ್, ಇದು ರಾಮ.
ಹ್ಮ್ ಹ್ಮ್
ಹೀಗೆ ಒಂದು ಎರಡಲ್ಲ ರಾಮ ಅಂತಂದರೆ ಎಲ್ಲವೂ. ಅವತ್ತು ರಾಮ ಹೇಗೆ ನಡ್ಕೊಂಡ, 99% ನಾವು ಇವತ್ತು ಹೀಗೆ ನಡ್ಕೋಬೋದು. ನಮಗೆ ಬೇಕಾಗಿರೋದು ದೊಡ್ಡ ಮನಸ್ಥಿತಿ ಬೇಕು. ನಮಗೆ ದೊಡ್ಡ ಮನಸ್ಥಿತಿಗಳು ಬರ್ತಾ ಇಲ್ಲ.
ಅಂದರೆ ಯಾವ ಥರ
ನಾ ಹೀಗೆ ಹೇಳಿದ್ನಲ್ಲ, ಸಣ್ಣ ಸಣ್ಣ ನಮ್ಮ ಜೊತೆಲಿರುವ ಒಬ್ಬ ಸಾರಥಿ ಡ್ರೈವರು, ಅವ್ರನ್ನ ಎಷ್ಟು ಚೆನ್ನಾಗಿ ನಡೆಸ್ಕೋತೀವಿ ಅಂತ.
ಈ ಎಕ್ಸಾಂಪಲ್ಸೇನೆ ನಾವು ಹೇಗೆ ನಡ್ಕೋತೀವಿ ಅನ್ನೋದು. ಹ್ಮ್ ಹ್ಮ್
ನಮ್ಮ ಆಫೀಸಲ್ಲಿರುವ ಒಂದು ಸ್ಟಾಫನ್ನು ನಾವು ಎಷ್ಟು ಚೆನ್ನಾಗಿ ನಡೆಸ್ಕೋತೀವಿ, ಅವರ ಕಷ್ಟ ಸುಖಗಳಿಗೆ ನಾವು ಯಾವಾಗ ಸ್ಪಂದಿಸ್ತೀವಿ, ಅಥವಾ ಅವ್ರ ಕಷ್ಟ ಬಂದಾಗ ನಾವು ದೂರ ಹೊರಟೋಗ್ತೀವ, ಹತ್ತಿರ ಇರ್ತೀವ?
ಹ್ಮ್
ದೂರ ಹೋದರೆ ರಾಮರಾಜ್ಯ ಅಲ್ಲ, ರಾವಣ ರಾಜ್ಯ ಆಗ್ತದೆ. ಹತ್ತಿರ ಬಂದು ಆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ, ಖುಷಿಗಳಿಗೆ ಸಮಸ್ಯೆಗಳಿಗೆ, ಆವಾಗ ಅದು ರಾಮರಾಜ್ಯ ಆಗುತ್ತೆ.
ಪರ್ಫೆಕ್ಟ್.
ಸೊ ಹೀಗೆ ರಾಮರಾಜ್ಯದ ವ್ಯಾಖ್ಯಾನ ತುಂಬ ದೊಡ್ಡದು. ದೊಡ್ಡವರಿಗೆ ಗೌರವ ಕೊಡೋದು, ಚಿಕ್ಕವರಿಗೆ ಗೌರವ ಕೊಡೋದು, ಪ್ರೀತಿ ವ್ಯವಸ್ಥೆಗಳಲ್ಲಿ ನಡೆಸ್ಕೊಳ್ಳೋದು, ದ್ವೇಷ ಇಲ್ಲದೇ ಇರುವಂತಹ ವಾತಾವರಣವನ್ನು ಉತ್ಪತ್ತಿ ಮಾಡೋದು, ಒಂದು ವರ್ಕಿಂಗ್ ಹಾರ್ಮೋನಿ ಕ್ರಿಯೇಟ್ ಮಾಡೋದು, ತಪ್ಪು ಅರ್ಥಗಳನ್ನು ತಿಳ್ಕೊಳ್ಳದೆ ಇರುವುದು, ಗೋಳು ಗೊಳೋ ಕ್ಲಬ್ಬುಗಳ ಮೆಂಬರ್ಸ್ ಆಗದೇ ಇರುವುದು, ಇದೆಲ್ಲವೂ ರಾಮರಾಜ್ಯವೇ.
ನಿಜ ನಿಜ. ಹ್ಞೂ ಹಾಂ.